Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಪದ್ಯ ಏಳು, ಪೊಯಮ್ ನಂಬರ್ ಸೆವೆನ್, Hakkigalu mattu Havu ಈ ಪದ್ಯವನ್ನು ಹಾಡೋಣ. ಒಂದು ಕಾಡಲಿ ಮರದ ಗೂಡಲಿ ಎರಡು ಹಕ್ಕಿಗಳಿದ್ದವು. ತಮ್ಮ ಮೊಟ್ಟೆಯ ತಿನ್ನುವ ಸರ್ಪವ ಕಂಡು ದುಃಖಿಸುತ್ತಿದ್ದವು. ಒಮ್ಮೆ ಅಲ್ಲಿಗೆ ಬಂದ ಏಡಿಗೆ ಹೇಳಿಕೊಂಡವು ವ್ಯಥೆಯನು, ಭಾರಿ ದರ್ಪದ ವೈರಿ ಸರ್ಪದ ಮೊಟ್ಟೆ ನುಂಗುವ ಕಥೆಯನು. ಕೇಳಿ ನೊಂದಿತು ಏಡಿ ಎಂದಿತು ಹುಡುಕಿ ಮುಂಗುಸಿ ಬಿಲವನು, ಇಡಿರಿ ಸಾಲಿಗೆ ಹಾವಿನಲ್ಲಿಗೆ ತಂದು ರಾಶಿಯ ಮೀನನು. ಏಡಿ ಹೇಳಿದ ಮಾತು ಕೇಳಿದ ಹಕ್ಕಿ ಜೋಡಿಯು ಗಳಿಗೆಗೆ ಸೇರಿ ಕೊಳವನು ಹಿಡಿದು ಮೀನನು ಇಟ್ಟು ಬಿಟ್ಟಿತು ಸಾಲಿಗೆ. ಮೀನ ಕಂಡಿತು ತಿನ್ನುತ ಬಂದಿತು ಹಾವು ಇದ್ದೆಡೆ ಮುಂಗುಸಿ, ಅದನ್ನು ಫಕ್ಕನೆ ಹಿಡಿದು ಕತ್ತನೆ ಹಿಡಿದು ತಿಂದಿತು ಹಸಿ ಹಸಿ. ಹಾವು ಸತ್ತಿತು ಭಯವು ನಿಂತಿತು ಪುಟ್ಟ ಹಕ್ಕಿಯ ಜೋಡಿಗೆ, ನೋಡಿ ಪಿಳಿ ಪಿಳಿ ಹಾಡಿ ಚಿಲಿಪಿಲಿ ಹಾರಿ ಬಂದವು ಗೂಡಿಗೆ. ಈ ಪದ್ಯವನ್ನು ಬರೆದವರು Palakala Sitaram Bhat. If you like this video, please like, share and subscribe Jnanarashi channel. Thank you.